ಎಲ್ರಿಗೂ ನಮಸ್ಕಾರ. ಸರ್ಕಾರಿ ಶಾಲೆಯಲ್ಲಿ ಕಲಿತ ಮಕ್ಕಳಿಗೆ ವೃತ್ತಿ ಶಿಕ್ಷಣ ಮತ್ತು ಉದ್ಯೋಗದ ಅವಕಾಶ. ಇದರಲ್ಲಿ ಮೊದಲನೆಯ ಪದ ನಮಗ್ ಸಿಗೋದು ಸರ್ಕಾರಿ ಶಾಲೆಯಲ್ಲಿ ಕಲಿತಾ ಇರೋ ಮಕ್ಕಳು. ಸರ್ಕಾರಿ ಶಾಲೆಯಲ್ಲಿ ಕಲಿತಾ ಇರೋ ಮಕ್ಕಳು, ಅದರ ಪ್ರಭಾವ ಏನಾಗಿದೆ ಅಂತಂದ್ರೆ, ಒಂದು ಮುಖ್ಯವಾದ ತಿರುವು ಯಾವುದು ಅಂದ್ರೆ ಜಾಗತೀಕರಣ ಆಗಿದ್ದು 1991. ಇದಾದ್ಮೇಲೆ ಇದಕ್ಕೆ ಹೇಗೆ ಪ್ರತಿಕ್ರಿಯಿಸ್ತು ನಮ್ಮ ನಾಡಿನ ಸರ್ಕಾರ ಅಥವಾ ಕನ್ನಡ ಸಮಾಜ, ಅದು ನಮ್ಮ ಇವತ್ತಿನ ಶಿಕ್ಷಣ ವ್ಯವಸ್ಥೆಯ ಅದೇ ಅದಕ್ಕೆ ಕನ್ನಡಿಯಾಗಿ ಕಾಣಿಸ್ತಾ ಇದೆ. ಅದರ ಪ್ರತಿಫಲ ನಾವು ಇವತ್ತು ಕಾಣ್ತಾ ಇದ್ದೀವಿ. 91ನೇ ಇಸ್ವಿ ಆ ಸುಮಾರಿಗೆ ಅಥವಾ 2000ನೇ ಇಸ್ವಿ ಸುಮಾರಿಗೆ ಕನ್ನಡ ಮಾಧ್ಯಮದಲ್ಲಿ 85% ಮಕ್ಕಳು ಓದ್ತಾ ಇದ್ರು. ಇವತ್ತು ಅದು 48%ಕ್ಕೆ ಇಳಿದಿದೆ. ಇಳಿದಿರೋದು ಅಷ್ಟೇ ಅಲ್ಲ, ಇನ್ನು ಇಳೀತಾ ಹೋಗ್ತಾ ಇದೆ. ಇವತ್ತಿನ ದಿನ ಸರ್ಕಾರಿ ಶಾಲೆಯಲ್ಲಿ ಓದ್ತಿರೋದು 46 ಲಕ್ಷ ಜನ ಮಕ್ಕಳು. ಯಾರಪ್ಪ ಇವರು ಅಂತಂದ್ರೆ, ಕನ್ನಡ ಮಾಧ್ಯಮದ ಸರ್ಕಾರಿ ಶಾಲೆ ಅಂದ್ರೆ ಕನ್ನಡ ಮಾಧ್ಯಮ, ಇಂಗ್ಲಿಷ್ ಮಾಧ್ಯಮ ಶುರುವಾಗಿ ಕೆಲವು ಶಾಲೆಗಳು ಈಗಷ್ಟೇ ಶುರುವಾಗಿದೆ. ಸಾರಾ ಸಗಟಾಗಿ ನಾವು ನೋಡೋದಾದ್ರೆ ಸರ್ಕಾರಿ ಮಾಧ್ಯಮ ಶಾಲೆ ಅಂದ್ರೆ ಕನ್ನಡ ಮಾಧ್ಯಮ, ಮತ್ತೆ ಹಳ್ಳಿಗಾಡಿನ ಮಕ್ಕಳು, ಮತ್ತೆ ಬಡವರ ಮಕ್ಕಳು, ಇಂಥವರು ಇಲ್ಲಿ ಓದೋದು ಅನ್ನೋ ಒಂದು ಸ್ಥಿತಿಗೆ ಈ ನಾಡು ಇವತ್ತು ತಲುಪಿದೆ. ಇಂಥ ಸರ್ಕಾರಿ ಶಾಲೆಯಲ್ಲಿ ಕಲಿತ ಮಕ್ಕಳು ಅಂದ್ರೆ ಕನ್ನಡ ಮಾಧ್ಯಮದ ಮಕ್ಕಳು ಅಂತ ನಾವು ಇವಾಗ ನೇರವಾಗಿ ತಗೋಬಹುದು, ಸಂವಾದಿ ಪದ ಅದು. ಈಗ ವೃತ್ತಿ ಶಿಕ್ಷಣ ಇದರಲ್ಲಿ ಅವಕಾಶ, ಉದ್ಯೋಗದಲ್ಲಿ ಅವಕಾಶ ಅಂತ ನೋಡಿದಾಗ ಇವತ್ತಿನ ದಿನ ನಾವು ವೃತ್ತಿ ಶಿಕ್ಷಣವಾಗಿ ಸುಮಾರಿದೆ. ವೃತ್ತಿ ಶಿಕ್ಷಣದಲ್ಲಿ ತಾಂತ್ರಿಕ ಶಿಕ್ಷಣಗಳಿದೆ, ಇಂಜಿನಿಯರಿಂಗು ಮೊದಲಾದವು, ವೈದ್ಯಕೀಯ ಶಿಕ್ಷಣ ಇದೆ, ಇದು ನಮಗೆ ಮುಖ್ಯವಾಗಿ ಕಾಣಿಸ್ತಾ ಇರುತ್ತೆ. ಅದು ಬಿಟ್ಟು ಬ್ಯಾಂಕಿಂಗು, ಲಾಜಿಸ್ಟಿಕ್ಸು ಅಥವಾ ಕೃಷಿ ಚಟುವಟಿಕೆಗಳು, ಪಶುಸಂಗೋಪನೆ, ಆರ್ಟ್ಸ್, ಡಿಸೈನು, ಈ ತರ ನೂರಾರು ವೃತ್ತಿ ಶಿಕ್ಷಣಗಳಿದೆ. ಅದ್ರ ಪ್ರಮುಖವಾಗಿ ನಾವು ಇಡೀ ಸಮಾಜ ನಾವು ಯಾವ ಕಡೆ ಒಲವು ಒಟ್ಕೊಂಡು ನೋಡ್ತಾ ಇದೀವಿ ಅಂದ್ರೆ ವೃತ್ತಿ ಶಿಕ್ಷಣ ಅಂದ್ರೆ ಇಂಜಿನಿಯರಿಂಗು, ಮೆಡಿಕಲ್ಲು. ಮೊದಲು ಮೆಡಿಕಲ್ಲು, ಆಮೇಲೆ ಇಂಜಿನಿಯರಿಂಗು. ಇವುಗಳಲ್ಲಿ ಕನ್ನಡ ಮಾಧ್ಯಮದ ಮಕ್ಕಳಿಗೆ ಯಾವ ರೀತಿಯ ಅವಕಾಶ ಇವತ್ತಿದೆ ಅಂತ ನೋಡಿದಾಗ, ನೀಟ್ ಪರೀಕ್ಷೆ ಅನ್ನೋದು ನಮ್ಮ ದೇಶದಲ್ಲಿ ಆರಂಭ ಆಯಿತು. 2013 ಆವಾಗಿಂದ ಶುರುವಾದ್ರೂ ಚಾಲನೆಗೆ ಬಂದು 2017, 18, 19 ಈಗ ಶುರುವಾಗ್ತಾ ಇದೆ, ಹೆಚ್ಚುತ್ತಾ ಬರ್ತಾ ಇದೆ. ಇದೇನಾಗಿದೆ ಅಂದ್ರೆ, ಒಂದು ಕೇಂದ್ರೀಕೃತ ವ್ಯವಸ್ಥೆ ನಾಡಿನ ಎಲ್ಲ ವೈದ್ಯಕೀಯ ಕಾಲೇಜುಗಳಿಗೆ ಪ್ರವೇಶವನ್ನ ತೀರ್ಮಾನ ಮಾಡೋ ಪರೀಕ್ಷೆನ ನಡೆಸುತ್ತೆ. ಈ ಪ್ರವೇಶ ಇದಕ್ಕೆ ಮೊದಲು ಕನ್ನಡ ನಾಡಿನಲ್ಲಿ 1984ರಿಂದ ಆರಂಭವಾದ CET ಪರೀಕ್ಷೆಗಳಿದ್ವು, ಅಲ್ಲಿಂದ ಶುರುವಾಗಿತ್ತು. CET ಪರೀಕ್ಷೆನಲ್ಲಿ ನಮ್ಮ ಮಕ್ಕಳು ನಮ್ಮದೇ ನಾಡಿನ ನಮ್ಮದೇ ಶಿಕ್ಷಣ ಪದ್ಧತಿಯಲ್ಲಿ ಕಲಿತ ಮಕ್ಕಳ ಜೊತೆ ಸ್ಪರ್ಧೆ ಮಾಡ್ತಾ ಇದ್ವು. ಇವತ್ತಿನ ದಿನ ಅದು ಈ ಸ್ಪರ್ಧೆ ಏನಾಗಿದೆ, ಭಾರತೀಯ ಒಂದು ರಾಷ್ಟ್ರ ಮಟ್ಟದ ಸ್ಪರ್ಧೆ, ಒಂದು ದೇಶ ಒಂದು ವ್ಯವಸ್ಥೆ ಅನ್ನೋ ದೃಷ್ಟಿನಲ್ಲಿ ಆಗಿ ಇದಕ್ಕೆ ಮೊದಲಿಗೆ ಆರಂಭದಲ್ಲಿ ಪ್ರವೇಶ ಪರೀಕ್ಷೆಗಳು ಹಿಂದಿ ಮತ್ತೆ ಇಂಗ್ಲಿಷ್ ಅಲ್ಲಿ ಮಾತ್ರ ನಡೀತಾ ಇತ್ತು. ಇವತ್ತು 13 ಭಾಷೆಯಲ್ಲಿ ನಡೆಯುತ್ತೆ. 13 ಭಾಷೆಯಲ್ಲಿ ನಡೆದ್ರು, ಕನ್ನಡದಲ್ಲಿ ನಡೆದ್ರು ಕೂಡ ಇಲ್ಲಿ ಕೊಡುವಂತ ಪ್ರಶ್ನೆಗಳು ಯಾವುದ ಪಠ್ಯಕ್ರಮನ ಆಧರಿಸಿರುತ್ತೆ. ಇದು ಒಂದು ತೊಡಕಾಗಿ ನಮ್ಮ ಕನ್ನಡದ ಮಕ್ಕಳಿಗೆ ಕಾಡ್ತಾ ಇದೆ. ಅಂದ್ರೆ ಇವತ್ತಿನ ದಿನ ನಾವು ನೀಟ್ ಅನ್ನೋ ಪರೀಕ್ಷೆನ ಯಾರಾದ್ರೂ ಬರೀಬೇಕು, ಸಾಧನೆ ಮಾಡಬೇಕು ಅಂತಂದ್ರೆ ಖಾಸಗಿ ಶಿಕ್ಷಣ ಏನು ಟ್ಯೂಷನ್ ನ ತಗೊಳ್ಳದೆ ನೀಟ್ ಪರೀಕ್ಷೆ ಬರೆಯೋಕ್ಕಾಗಲ್ಲ, ಅಥವಾ ಕೇಂದ್ರೀಯ ಪಠ್ಯಕ್ರಮದ ಓದು ಓದದೆ ನೀಟ್ ಪರೀಕ್ಷೆ ಬರೆಯಕ್ಕಾಗಲ್ಲ, ಅಥವಾ ಇಂಗ್ಲಿಷ್ ನಲ್ಲಿ ಪ್ರಭುತ್ವ ಇಲ್ಲದೆ ನೀಟ್ ಪರೀಕ್ಷೆ ನಾವು ದಾಟ್ಕೊಳಕ್ಕಾಗಲ್ಲ ಅನ್ನುವಂಥ ದುಸ್ಥಿತಿನ ಈ ನಾಡು ಈಗಾಗಲೇ ತಲುಪಿದೆ. ಹೀಗಿದ್ದಾಗ ವೈದ್ಯಕೀಯ ಶಿಕ್ಷಣ ಅನ್ನೋದು ಸರ್ಕಾರಿ ಶಾಲೆಯ ಮಕ್ಕಳಿಗೆ, ಕನ್ನಡ ಮಾಧ್ಯಮದ ಮಕ್ಕಳಿಗೆ ಮತ್ತಷ್ಟು ದೂರ ಸಾಗಿದೆ ಅನ್ನೋದು ವಾಸ್ತವ. ಇನ್ನ ಇಂಜಿನಿಯರಿಂಗ್ ಸಂಬಂಧಪಟ್ಟಂಗೆ ಇದು CET ಪರೀಕ್ಷೆಗಳು ನಡೀತಾ ಇದೆ. ಇದು ರಾಜ್ಯ ಮಟ್ಟದಲ್ಲೇ ನಡೀತಾ ಇದೆ. ಆದ್ರೂ ಇಲ್ಲಿ ಸ್ಪರ್ಧೆ ನಡೀತಾ ಇರೋದೇನಂತಂದ್ರೆ CET ಪ್ರವೇಶ ಪರೀಕ್ಷೆಗಳು ಕೂಡ ಇವತ್ತಿನ ದಿನ ಕನ್ನಡ ಮಾಧ್ಯಮದ ಮಕ್ಕಳಿಗೆ ಅದು ಎಷ್ಟರ ಮಟ್ಟಿಗೆ ಸುಲಭವಾಗಿದೆ. ಕನ್ನಡದಲ್ಲಿ ಕೊಡ್ತಿದೀವಿ ಪಠ್ಯ, ಕನ್ನಡದಲ್ಲಿ ಇದೆಯಾ, ಕನ್ನಡದಲ್ಲಿ PUC ಪರೀಕ್ಷೆಗಳಿದೆಯಾ? PUC college ಶುರು ಮಾಡಿದ್ರೆ ಕನ್ನಡದಲ್ಲಿ ಓದೋಕೆ ವಿದ್ಯಾರ್ಥಿಗಳಿಲ್ಲ. ಯಾಕಿಲ್ಲ ಅನ್ನೋದನ್ನ ನಾವು ಯೋಚನೆ ಮಾಡ್ಬೇಕಾಗತ್ತೆ. ಅದೇ ನಾವು ನೀಟ್ ಪರೀಕ್ಷೆ ತಗೊಂಡಾಗ 2019ರಲ್ಲಿ 14 ಲಕ್ಷ ಜನ ಪರೀಕ್ಷೆ ತಗೊಂಡು ಇಡೀ ದೇಶದಲ್ಲಿ, ಕನ್ನಡದಲ್ಲಿ 2,500 ಜನ ಪರೀಕ್ಷೆ ತಗೊಂಡಿದ್ರು. ಅದೇ ನೀಟ್ ಪರೀಕ್ಷೆ 2023ಕ್ಕೆ ಬಂದಾಗ 20 ಲಕ್ಷ ಜನ ತಗೊಳ್ತಾರೆ ಮಕ್ಕಳು, ಕನ್ನಡದಲ್ಲಿ ತಗೊಳ್ಳೋರ್ ಸಂಖ್ಯೆ 700 ಇಳಿಯುತ್ತೆ. ಯಾರ್ ತಪ್ಪು? ಮಕ್ಕಳು ತಪ್ಪ, ತಂದೆ ತಾಯಿಯರ ತಪ್ಪ, ಶಿಕ್ಷಣ ವ್ಯವಸ್ಥೆ ತಪ್ಪ, ಏನಿದೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ. ಹೀಗಿದ್ದಾಗ ವೃತ್ತಿ ಶಿಕ್ಷಣದಲ್ಲಿ ಕನ್ನಡದ ಮಕ್ಕಳಿಗೆ ಇವತ್ತಿನ ಅವಕಾಶ ಎಲ್ಲಿದೆ ಅಂತ ಕೇಳಿದ್ರೆ ಕೋಟಾಗಳಲ್ಲಿದೆ. ಕೋಟಾಗಳಲ್ಲಿ ಅಂತಂದ್ರೆ ಕರ್ನಾಟಕ ರಾಜ್ಯ ಸರ್ಕಾರದ ಕೋಟಾ 15% ಇದು ಹಳ್ಳಿಗಾಡಿನ ಮಕ್ಕಳಿಗೆ, 5% ಕನ್ನಡ ಮಾಧ್ಯಮದಲ್ಲಿ ಓದಿರೋ ಮಕ್ಕಳಿಗೆ. ಈ ರೀತಿಯ ಒಂದು ಆಸರೆಯಲ್ಲಿ ಮಾತ್ರವೇ ಕನ್ನಡದವರಿಗೆ ಅವಕಾಶ ಸಿಗ್ತಾ ಇದೆ. ನಾವು ನಮ್ಮ ಸಾಮರ್ಥ್ಯದಿಂದ ನಾವು ಈ ಸ್ಪರ್ಧೆಯನ್ನು ಗೆದ್ದು ವೃತ್ತಿ ಶಿಕ್ಷಣದ ಪ್ರವೇಶ ಮಾಡ್ತೀವಿ ಅಂತ ಅನ್ಬೇಕಾದ್ರೆ ಕನ್ನಡ ಮಾಧ್ಯಮದಲ್ಲಿ ಕಲಿತ ಮಕ್ಕಳು PUC ಮುಗಿಸೋ ಹೊತ್ತಿಗೆ ಇಂಗ್ಲಿಷ್ ನಲ್ಲಿ ತಕ್ಕ ಮಟ್ಟಿಗೆ ಪ್ರಭುತ್ವ ತಗೊಂಡ್ರೆ ಮಾತ್ರ ಅವರು CETನ ಬರೆದು ದಾಟ್ಕೊಂಡು ಮುಂದಕ್ಕೆ ಹೋಗುವಂತ ವ್ಯವಸ್ಥೆ ಇದೆ, ಅಥವಾ ನೀಟ್ ಪರೀಕ್ಷೆನ ಬರೆಯೋಕ್ ಆಗುವಂತ ವ್ಯವಸ್ಥೆ ಇದೆ. ಹೀಗಿದ್ದಾಗ ನಾವು ಇಲ್ಲಿ ಏನ್ ಮಾತಾಡ್ತಾ ಇದೀವಿ? ಎರಡನೇದಾಗಿ ಉದ್ಯೋಗಾವಕಾಶಗಳ ಬಗ್ಗೆ ಮಾತಾಡ್ತಾ ಇದೀವಿ. ಉದ್ಯೋಗಾವಕಾಶಗಳು ಸಾಮಾನ್ಯವಾಗಿ ನಮಗೆ ಸರ್ಕಾರಿ ಉದ್ಯೋಗಗಳು, ಖಾಸಗಿ ಉದ್ಯೋಗಗಳು ಕಾಣಿಸ್ತಾ ಇದೆ. ಸರ್ಕಾರಿ ರಾಜ್ಯ ಸರ್ಕಾರದ ಉದ್ಯೋಗಗಳಲ್ಲಿ ನೇಮಕಾತಿ ನಡಿಬೇಕಾದಾಗ ಕನ್ನಡ ಬರಬೇಕು, ಕನ್ನಡ ಓದಿರ್ಬೇಕು ಇತ್ಯಾದಿಗಳಿದೆ, ತಕ್ಕ ಮಟ್ಟಕ್ಕೆ ಕನ್ನಡದ ಮಕ್ಕಳಿಗೆ ಸಿಗುತ್ತೆ. ಕೇಂದ್ರ ಸರ್ಕಾರದ ಉದ್ಯೋಗಗಳಲ್ಲಿ ಏನಾಗುತ್ತೆ? ಕೇಂದ್ರ ಸರ್ಕಾರದ ಉದ್ಯೋಗಗಳಲ್ಲಿ ನೇಮಕಾತಿ ಪರೀಕ್ಷೆಗಳು ಹೇಗೆ ನಡೆಯುತ್ತೆ? ಇಲ್ಲಿ ಕನ್ನಡದಲ್ಲಿ ಪರೀಕ್ಷೆಗಳು ಸಿಗುತ್ತಾ? ಮೊದಲನೇ ಪ್ರಶ್ನೆ. ಕನ್ನಡದಲ್ಲಿ ಪರೀಕ್ಷೆಗಳು ಹೋರಾಟ ಮಾಡಿದ್ರೆ ಸಿಗುತ್ತೆ. ರೈಲ್ವೆನಲ್ಲಿ ನೇಮಕಾತಿ ಆಗಬೇಕು ಅಂದ್ರೆ ಡಿಫಾಲ್ಟ್ ಇಂಗ್ಲಿಷ್ ಮತ್ತೆ ಹಿಂದಿನಲ್ಲಿ ಪರೀಕ್ಷೆಗಳಿರುತ್ತೆ. ಕನ್ನಡದಲ್ಲಿ ಪರೀಕ್ಷೆ ಕೊಡಬೇಕು ಅಂದ್ರೆ ಅದು ನಮಗೆ ಕೊಟ್ಟಂತ ಒಂದು ದಾನವೋ ಕರುಣೆಯೋ ತೋರಿಸಿ ಕೊಡುವಂತ ಪರಿಸ್ಥಿತಿ ಇದೆ. ಇದೇ ರೀತಿ ಮತ್ತೆ ರೈಲ್ವೆ ನೇಮಕಾತಿ ಇರ್ಬೋದು, ಬ್ಯಾಂಕಿಂಗ್ ನೇಮಕಾತಿ ಇರ್ಬೋದು. ರೂರಲ್ ಬ್ಯಾಂಕಿಂಗ್ ನೇಮಕಾತಿಯಲ್ಲಿ ಆದಂತ ಅನ್ಯಾಯಗಳು ಇಡೀ ಭಾರತ ಸರ್ಕಾರವೇ ನಿಂತು ಕನ್ನಡಿಗರಿಗೆ ಅವಕಾಶ ತಪ್ಪಿಸಬೇಕು ಅನ್ನೋ ರೀತಿನೇ ರೂಪಿಸಿರೋ ನಿಯಮಗಳ ಕಾರಣದಿಂದ ಆಗ್ತಾ ಇದೆ. ಯಾವುದೋ 2014ರಲ್ಲಿ ಇಲ್ಲೇ 10ನೇ ತರಗತಿ ತನಕ ಕನ್ನಡ ಓದಿರೋದು ಕಡ್ಡಾಯ ಇತ್ತು ಗ್ರಾಮೀಣ ಬ್ಯಾಂಕಿಂಗ್ ನೇಮಕಾತಿಗೆ. ಇವತ್ತಿನ ದಿನ ಆದ ಕಾರಣದಿಂದ ಆ ಪರೀಕ್ಷೆಗಳು ಕರ್ನಾಟಕದವರೇ ಬರೀತಾ ಇದ್ರು, ಈ ಮಕ್ಕಳಿಗೆ ಸಿಗ್ತಾ ಇತ್ತು. ವರ್ಷಕ್ಕೆ 8,000 7,000 ಹುದ್ದೆಗಳು. ಇವತ್ತಿನ ದಿನ ಅದನ್ನ ಬ್ಯಾಂಕಿಂಗ್ ನೇಮಕಾತಿ ಸಂಸ್ಥೆಗೆ ಕೊಟ್ಟಿರೋದ್ರಿಂದ ಪರೀಕ್ಷೆಗಳು ಕೂಡ ಭಾರತದ ರಾಷ್ಟ್ರೀಯ ಮಟ್ಟದಲ್ಲಿ ನಡೆಯುತ್ತೆ. ನಮ್ಮ ಊರಿನ ಒಂದು ಸಣ್ಣ ಬ್ಯಾಂಕಿಂಗ್ ಕ್ಲರ್ಕ್ ಹುದ್ದೆಗೂ ಕೂಡ ಇಡೀ ಭಾರತದಲ್ಲಿರುವಂತವ್ರ ಜೊತೆ ನಾವು ಸ್ಪರ್ಧೆ ಮಾಡಬೇಕಾಗಿದೆ. ಈ ದುರಂತ ಏನಂದ್ರೆ ಇದು ಬರೀ ಉದ್ಯೋಗಕ್ಕೆ ಮಾತ್ರ ಸೀಮಿತವಾಗಿಲ್ಲದೆ ಇವತ್ತು ಹಳ್ಳಿ ಹಳ್ಳಿಗಳಲ್ಲಿ ನಮಗೆ ಬ್ಯಾಂಕ್ ಹೋದ್ರೆ ನಮ್ಮ ಭಾಷೆಯಲ್ಲಿ ಸೇವೆ ಸಿಗ್ತಿಲ್ಲ, ಕನ್ನಡದಲ್ಲಿ ಮಾತಾಡ್ತಾ ಇಲ್ಲ, ಇವ್ರು ಯಾರೋ ಕೂತಿರೋರು ಅನ್ನುವಂತ ದುಸ್ಥಿತಿಗೆ ಇಡೀ ನಾಡನ್ನ ತಗೊಂಡೋಗಿ ನಿಲ್ಸಿದೆ. ಇದನ್ನ ನೋಡಿದಾಗ ಹಾಗಾದ್ರೆ ಖಾಸಗಿನಲ್ಲಿ ಏನಾಗ್ತಾ ಇದೆ, ಖಾಸಗಿ ಹುದ್ದೆಗಳು ಏನಾಗ್ತಾ ಇದೆ, ಖಾಸಗಿ ಸಂಸ್ಥೆ ಕೆಲಸಗಳು ಏನಾಗ್ತಾ ಇದೆ ಅಂದ್ರೆ, ಖಾಸಗಿನಲ್ಲಿ ಇದು ಮಾಧ್ಯಮ ಅಥವಾ ಮತ್ತೊಂದಕ್ಕೆ ಸಂಬಂಧವಿಲ್ಲದಂಗೆ ಖಾಸಗಿ ಸಂಸ್ಥೆಗಳು ಎದುರಿಸ್ತಾ ಇರೋದು ಎಂಪ್ಲಾಯಬಿಲಿಟಿ, ಅಂದ್ರೆ ನೇಮಕಾತಿ ಆಗಬಲ್ಲ ಯೋಗ್ಯತೆ ಇರುವಂತ ವಿದ್ಯಾರ್ಥಿಗಳ ಕೊರತೆ. ಇದಕ್ಕೇನಂತಂದ್ರೆ ಕಾಲೇಜು ಶಿಕ್ಷಣಕ್ಕೂ ಮತ್ತೆ ಸಂಸ್ಥೆಗಳು, ಖಾಸಗಿ ಸಂಸ್ಥೆಗಳ ನಿರೀಕ್ಷೆಗೂ ದೊಡ್ಡ ಕಂದರ ಇದೆಯಲ್ಲ, ಇದನ್ನ ತುಂಬುವಂತ ಕೆಲಸಗಳಾಗಿಲ್ಲ. ಹಾಗಾಗಿ ಇಲ್ಲಿ ದೊಡ್ಡ ಕಂದಕ ಕಾಣಿಸ್ತಾ ಇದೆ. ಅದರಲ್ಲೂ ಯಾವ ಮಕ್ಕಳು, ನಾನು ಆಗ್ಲೇ ಹೇಳಿದಾಗೆ, ಇನ್ನೊಂದು ಭಾಷೆ ಇಂಗ್ಲಿಷ್ ನಲ್ಲಿ ಒಂದು ತಕ್ಕ ಮಟ್ಟಿಗೆ ಪ್ರಭುತ್ವ ಗಳಿಸ್ಕೋತಾರೆ, ತಮ್ಮ ಪ್ರಾಥಮಿಕ ಓದು ಕನ್ನಡದಲ್ಲೇ ಓದಿರ್ಲಿ ಯಾವ್ದ್ರಲ್ಲೇ ಓದಿರ್ಲಿ, ಅಂಥವ್ರು ಮಾತ್ರ ಇಲ್ಲಿ ಒಳಗೆ ಹೋಗ್ತಾರೆ ಅನ್ನುವಂಥ ವ್ಯವಸ್ಥೆ ನಾವು ಕಟ್ಕೊಂಡಿದೀವಿ ಈ ದೇಶದಲ್ಲಿ. ಹಾಗಿದ್ದಾಗ ಈಗ ನಾವು ಏನ್ ಮಾಡ್ತಾ ಇದೀವಿ, ಏನ್ ಮಾಡುತ್ತೆ ಇಡೀ ಸಮಾಜ ಅಂದ್ರೆ ಕನ್ನಡಿಗರ ದುಸ್ಥಿತಿ. ನಾವೀಗ ಸರ್ಕಾರನ ಕೇಳ್ತೀವಿ, 70% ಮೀಸಲಾತಿ ಕನ್ನಡಿಗರಿಗೆ ಬೇಕು, ನಮ್ಮ ಸ್ಥಳೀಯ ಹುದ್ದೆಗಳಲ್ಲಿ ಮೀಸಲಾತಿ ಬೇಕು, ನಮ್ಮ ಮಕ್ಕಳಿಗೆ ಕನ್ನಡ ಮಾಧ್ಯಮದಲ್ಲಿ ಓದೋರಿಗೆ ಮೀಸಲಾತಿ ಬೇಕು. ಈ ಒಂದು ಬೇಡಿಕೆ ಇದೆ, ಇದು ನ್ಯಾಯಯುತವಾದ ಹಕ್ಕು, ಅದೆಲ್ಲ ಸರಿನೇ. ಆದ್ರೂ ಬೇಡುವಂತ ಪರಿಸ್ಥಿತಿಗೆ ಈ ಸಮಾಜ ನಾವು ತಲುಪಿದ್ದೇವೆ. ಇದಕ್ಕೆ ನಾವು ಕಾರಣನ ಕೂಡ ನೋಡ್ತಾ ಹೋದ್ರೆ, ಸರ್ಕಾರಕ್ಕೆ ಇವತ್ತು ಶಿಕ್ಷಣದ ಬಗ್ಗೆ ಇರುವಂತಹ ದೃಷ್ಟಿಕೋನ, ನಮ್ಮ ಸರ್ಕಾರಕ್ಕೆ 7ನೇ ತರಗತಿ ತನಕ ಕನ್ನಡ ಒಂದು ಕಲ್ತು ಬಿಟ್ರೆ ಸಾಕು, ಕನ್ನಡ ಒಂದು ಭಾಷೆ ಆಗ್ಬಿಟ್ರೆ ಸಾಕು, ಕನ್ನಡ ಒಂದು ಏನೋ ಒಂದು ಮಾಧ್ಯಮವಾಗಿ ಕಲಿತೀವಿ ಅಂದ್ರೆ 5ನೇ ತರಗತಿ ತನಕ ಸಾಕು. ಮತ್ತೆ ಜನರ ಬೇಡಿಕೆ ಏನಿದೆ, ಜನರಿಗೆ ಏನ್ ಬೇಕಿದೆ ಅದನ್ನ ನಾವು ಕೊಡ್ತೀವಿ. ಜನರಿಗೆ 1ನೇ ಕ್ಲಾಸಿಂದ ತಮ್ಮ ಮಕ್ಕಳು ಇಂಗ್ಲಿಷ್ ಮೀಡಿಯಂ ಸೇರಿಸ್ಬೇಕು, ಅದಕ್ಕೆ ಇಂಗ್ಲಿಷ್ ಮಾಧ್ಯಮ ತೆರಿತೀವಿ ಅನ್ನುವಂತ ಮನಸ್ಥಿತಿ ಇದೆ. ಸರಿ, ಜನರಿಗೆ ಯಾಕೆ ಆ ಒಲವಿದೆ? ನನ್ನ ಮಕ್ಕಳು ಇಂಗ್ಲಿಷ್ ಮೀಡಿಯಂ ಅಲ್ಲಿ ಓದಿದ್ರೆ ಅನ್ನ ಸಿಗುತ್ತೋ ಸಿಗಲ್ವೋ ಅನ್ನೋ ಪ್ರಶ್ನೆನೇ ಇಲ್ಲ. ಕನ್ನಡದಲ್ಲಿ ಅನ್ನ ಸಿಗುತ್ತೆ. ನಮ್ಮ ಮಕ್ಕಳಿಗೆ ಬೇಕಿರೋದು ಮೃಷ್ಟಾನ್ನ. ಈ ಮೃಷ್ಟಾನ್ನ ನಮಗೆ ಇಂಗ್ಲಿಷ್ ಮಾಧ್ಯಮದಲ್ಲಿ ಓದಿದ್ರೆ ಸಿಗುತ್ತೆ ಅನ್ನುವಂತ ಸಾರ್ವತ್ರಿಕವಾದ ನಂಬಿಕೆ ಇವತ್ತು ಜನರಲ್ಲಿ, ಕನ್ನಡ ನಾಡಿನ ಜನರಲ್ಲಿ ಹುಟ್ಟುಕೊಂಡಿದೆ. ಅದು ಬಲಿಷ್ಠವಾಗಿ ಬೆಳೆದಿದೆ. ಅದೇ ಕಾರಣಕ್ಕೆ ನಾವು ಕನ್ನಡ ಮಾಧ್ಯಮದ ಶಾಲೆಗಳು ಮುಚ್ಚುತ್ತಾ ಇರೋದನ್ನ, ಕನ್ನಡ ಶಾಲೆಗಳಲ್ಲಿ ಏನು ಸೇರಿಸೋ ಮಕ್ಕಳ ಕೊರತೆ ಇರೋದನ್ನ, ಕನ್ನಡ ಶಾಲೆಗಳು ಬಿಟ್ಟು ಖಾಸಗಿ ಶಾಲೆಗಳು, ಇಂಗ್ಲಿಷ್ ಮಾಧ್ಯಮ ಶಾಲೆಗಳು ಹೆಚ್ಚೆಚ್ಚು ಹುಟ್ಕೊಳ್ತಾ ಇರೋದಕ್ಕೆ ಮೂಲತಃ ಇದೇ ಕಾರಣವಾಗಿ ನಮಗೆ ಕಾಣಿಸ್ತಾ ಇದೆ. ಹಾಗಿದ್ದಾಗ ಏನು ಪರಿಹಾರ? ಪರಿಹಾರ ಏನು ಅಂತಂದ್ರೆ, ಮೀಸಲಾತಿಯೋ ಅಥವಾ ಇಂಥ ಒಂದು ಸವಲತ್ತು ಕೊಡೋದು ಇದೆಲ್ಲ ತಾತ್ಕಾಲಿಕವಾದಂತಹ ಊರುಗೋಲ್ನಂತ ವ್ಯವಸ್ಥೆ. ನಮ್ಮ ಮಕ್ಕಳು ಓಡ್ತಾ ಇಲ್ಲ, ಅವ್ರಿಗೆ ಊರುಗೋಲ್ ಕೊಡ್ತೀವಿ. ನಮ್ಮ ಮಕ್ಕಳು ನಡೀತಾ ಇಲ್ಲ, ಅವ್ರಿಗೊಂದು ವೀಲ್ ಚೇರ್ ಕೊಡ್ತೀವಿ. ನಮ್ಮ ಮಕ್ಕಳು ಉಸಿರಾಡ್ತಾ ಇಲ್ಲ, ಅವ್ರಿಗೆ ಆಕ್ಸಿಜನ್ ಕೊಡ್ತೀವಿ ಅನ್ನುವಂತ ವ್ಯವಸ್ಥೆ, ಅದಕ್ಕೆ ಹುಟ್ಟುತ್ತಾ ಇರೋ ಬೇಡಿಕೆ ಈ ತರದ ಬೇಡಿಕೆಗಳಲ್ಲಿ ಕಾಣಿಸ್ತಾ ಇದೆ. ಆದ್ರೆ ಒಂದು ನಾಡಿನ ಶಿಕ್ಷಣ ವ್ಯವಸ್ಥೆನ ಗಟ್ಟಿಗೊಳಿಸಬೇಕು ಅನ್ನೋ ಮನಸ್ಥಿತಿ ಬಂದಾಗ ಅದು ಮಕ್ಕಳಿಗೆ ತಾಯ್ನುಡಿಯಲ್ಲಿ ದೊರೆಯುವ ಶಿಕ್ಷಣ ಅತ್ಯುತ್ತಮವಾಗಿರಬೇಕು. ಅದು ಆ ತನ್ನ ತಾಯ್ನುಡಿಯಲ್ಲಿ 7ನೇ ಕ್ಲಾಸ್ 8ನೇ ಕ್ಲಾಸ್ ಅಲ್ಲ, ಇಂಜಿನಿಯರಿಂಗ್ ನ ಓದಕ್ಕಾಗತ್ತಾ, ಮೆಡಿಕಲ್ ಪರೀಕ್ಷೆಗಳನ್ನ ಓದಕ್ಕಾಗತ್ತಾ, ಇಂಥ ಓದನ್ನ ನಾವು ಕಟ್ಕೊಳಕ್ಕಾಗತ್ತಾ? ಜಗತ್ತಿನ ಶ್ರೇಷ್ಠವಾದಂತ ಶಿಕ್ಷಣ ವ್ಯವಸ್ಥೆ ಏನಿದೆ ಅಂಥದ್ದನ್ನ ಕರ್ನಾಟಕ ಕನ್ನಡ ನಾಡು ಕಟ್ಟಕ್ಕಾಗತ್ತಾ? ಇಂಥ ಒಂದು ಕನಸು ಕೂಡ ನಮ್ಮಲ್ಲಿಲ್ಲ. ನಾವು ಕಟ್ತೀವಿ, ನಾವು ಅವ್ರ ಸಮ ನಿಂತ್ಕೋತೀವಿ ಅನ್ನೋ ಒಂದು ಕನಸಾದ್ರೂ ಕಾಣುವಷ್ಟು ನಾವು ಈ ಸಮಾಜ ಸ್ಪಂದಿಸ್ಬೇಕಾಗತ್ತೆ. ಹಾಗಿದ್ದಾಗ ಇದು ನೋಡ್ತಾ ಇದ್ರೆ ICU ನಲ್ಲಿದೆ ಕನ್ನಡ ಮಾಧ್ಯಮದ ಕಲಿಕೆ, ಕನ್ನಡ ಮಕ್ಕಳ ಭವಿಷ್ಯ. ಇದು ವಾಸ್ತವ. ಇದು ಸರಿ ಹೋಗ್ಬೇಕಾದ್ರೆ ಯಾರ್ಯಾರು ಕೆಲಸ ಮಾಡ್ಬೇಕು? ಸರ್ಕಾರದ ಮೇಲೆ ನಾವು ಹೇಳ್ತೀವಿ ಸರ್ಕಾರ ಒತ್ತು ಕೊಡ್ಬೇಕು, ನಿಜ. ಆದ್ರೆ ಒಂದು ಸಮಾಜವಾಗಿ ಕನ್ನಡ ಸಮಾಜ ಇದಕ್ಕೆ ಸ್ಪಂದಿಸ್ಬೇಕಾಗತ್ತೆ. ನಾವು ಕನ್ನಡದ ಪಠ್ಯಗಳಲ್ಲಿ, ನಾನು ಸಾಮಾನ್ಯವಾಗಿ ಇದು ಹೇಳದೆ ನನ್ನ ಮಾತು ಮುಗಿಸೋಕೆ ಸಾಧ್ಯ ಇಲ್ಲ. ಕನ್ನಡದ ಪಠ್ಯಕ್ರಮ ಇವತ್ತು ಕನ್ನಡದ ಮಕ್ಕಳಿಗೆ ಕಬ್ಬಿಣದ ಕಡಲೆ ಆಗಿದೆ. ಕನ್ನಡದ ಪಠ್ಯಕ್ರಮ ತೆಗೆದ್ರೆ ನಮಗೆ ಕೂಡು ಕಳೆ ಅನ್ನೋದು ಕಳೆದು ಹೋಗಿ ವ್ಯವಕಲನ ಸಂಕಲನ ಬಂದು ಕೂತ್ಕೊಂಡಿದೆ. ಪತ್ರ ಹರಿತು ಎಲೆ ಹಸಿರು ಅನ್ನೋದು ಪತ್ರ ಹರಿತಾ ಕೂತ್ಕೊಂಡಿದೆ. ದ್ಯುತಿ ಸಂಶ್ಲೇಷಣೆ, ವಿದ್ಯುತ್ ವಿಶ್ಲೇಷಣೆ, ಅಪಧಮನಿ ಅಭಿಧಮನಿ, ನಿಮ್ನ ದರ್ಪಣ ಪೀನ ದರ್ಪಣ, ಈ ಉತ್ಕರ್ಷಣ ನಿಷ್ಕರ್ಷಣ, ಇಂತಹ ಕನ್ನಡದ ಮಕ್ಕಳಿಗೆ ಅರ್ಥವಾಗದ, ಕನ್ನಡಿಗರಿಗೆ ಅರ್ಥವಾಗದ ಪದಗಳನ್ನ ತುಂಬಿ ತುಂಬಿ ಕನ್ನಡ ಮಾಧ್ಯಮ ಇವತ್ತು ದುಸ್ಥಿತಿ ತಲುಪೋಕೆ ಸರ್ಕಾರಗಳು ಕಾರಣ ಆಗಿದೆ. ಈ ಒಂದು ಸರಳೀಕರಣ ಮಾಡಬೇಕಾದ್ದು ಕನ್ನಡದ ಮಕ್ಕಳಿಗೆ ಕನ್ನಡದ ಜ್ಞಾನ ವಿಜ್ಞಾನ ಸರಳವಾಗಿ ಸಿಗುವಂತ ಮಾಡುವಂತ ಕೆಲಸ ಆಗಬೇಕಾಗಿದೆ. ಕನ್ನಡ ಅಂದ ತಕ್ಷಣ ನಾವು ಅದನ್ನ ಸಾಹಿತ್ಯಕ್ಕೆ ಸೀಮಿತಗೊಳಿಸ್ಕೊಳ್ಳದೆ ಇವರು ತೇಜಸ್ವಿ ಅವರು ಹೇಳ್ದಾಗೆ ತಂತ್ರಜ್ಞಾನ ಕನ್ನಡ ಯಾವತ್ತು ಬರುತ್ತೋ ಅವಾಗ ಮಾತ್ರ ಕನ್ನಡ ಉಳಿಯುತ್ತೆ, ಇಲ್ಲದ್ರೆ ಕನ್ನಡ ಸಾಯುತ್ತೆ. ತಂತ್ರಜ್ಞಾನದಲ್ಲಿ ಕನ್ನಡ ಬರದೇ ಹೋದ್ರೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಈ ರೀತಿಯಾಗಿ ಕನ್ನಡ ಕಟ್ಟೋ ಕೆಲಸದಲ್ಲಿ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಇರ್ಬೋದು, ಕನ್ನಡ ಸಾಹಿತ್ಯ ಪರಿಷತ್ ಇರ್ಬೋದು, ವಿಶ್ವವಿದ್ಯಾಲಯಗಳಿರ್ಬೋದು, ಕನ್ನಡ ಶಿಕ್ಷಣ ವ್ಯವಸ್ಥೆನ ಗಟ್ಟಿ ಮಾಡೋ ಕಡೆ ಕೆಲಸ ಮಾಡದೆ ಹೋದ್ರೆ ಕನ್ನಡದ ಶಿಕ್ಷಣದ ಉಳಿವು ಅಸಾಧ್ಯ, ಕನ್ನಡಿಗರ ಉಳಿವು ಅಸಾಧ್ಯ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.